Hi friends, welcome back to my channel. ಇವತ್ತು ಗುರುವಾರ ಬೆಳಗ್ಗೆನೇ ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಈ ವಿಡಿಯೋನ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೋಡಿ, ಇವತ್ತು ಬೆಳಗ್ಗೆ ಪೂಜೆ, ಇವತ್ತು ಗುರುವಾರ ಆಗಿರೋದ್ರಿಂದ ರಾಯರಿಗೆ ಪೂಜೆ ಮಾಡಿಬಿಟ್ಟು ಸಿಂಪಲ್ಲಾಗಿ ನೋಡಿ ಈ ಥರ ಪೂಜೆ ಮಾಡಿಬಿಟ್ಟು ಇವಾಗ ಟಿಫನ್ ಮಾಡೋಣ ಅಂತ ಒಳಗೆ ಹೋಗ್ತಿದ್ದೀನಿ. ಬೆಳಗ್ಗೆಯಿಂದ ಏನು ವಿಡಿಯೋ ಮಾಡಲಿಲ್ಲ ಫ್ರೆಂಡ್ಸ್. ಟಿಫನ್ ಬಂದುಬಿಟ್ಟು ಟೊಮೆಟೊ ಬಾತ್ನ ಮಾಡಿದ್ದೆ. ಬೆಳಗ್ಗೆ ಹೊತ್ತು ವಿಡಿಯೋ ಮಾಡೋಕ್ಕಾಗಲ್ಲ, ಸ್ಕೂಲ್ಗೆಲ್ಲ ಕಳಿಸೋಷ್ಟರಲ್ಲೇ ಟೈಮ್ ಆಗಿಬಿಡುತ್ತೆ. ಟೊಮೊಟೊ ಬಾತ್ ಮಾಡಿದ್ದೆ. ಇವಾಗ ನೋಡಿ ಈಚೆ ಕಡೆ ಈ ಥರ ಪೂಜೆ ಮಾಡಿದ್ದೀನಿ. ನಮ್ಮ ಮನೇಲಿ ದಾಸವಾಳದ ಹೂವು ಇವತ್ತು ಜಾಸ್ತಿ ಸಿಕ್ಕಿತ್ತು, ಫೋಟೋಗಳಿಗೆಲ್ಲ ಇಟ್ಬಿಟ್ಟು ಈಚೆ ಕಡೆ ಪೂಜೆ ಮಾಡಿ ಒಳಗಡೆ ಬಂದುಬಿಟ್ಟು ನಮ್ಮ ಮನೆಯವ್ರಿಗೂ ತಿಂಡಿ ಹಾಕ್ಕೊಟ್ಬಿಟ್ಟು ನಾನು ಟಿಫನ್ ತಿಂತಾಯಿದ್ದೀನಿ. ಟಿಫನ್ ತಿಂದಾದಮೇಲೆ ನೋಡಿ ಆಚೆ ಕಡೆಗೆ ನಮ್ಮ ಮನೆ ಹತ್ರ ವ್ಯೂ ತೋರಿಸ್ತೀನಿ. ಎಷ್ಟು ಚೆನ್ನಾಗಿದೆ ಅಂದರೆ ಹಳ್ಳಿ ವಾತಾವರಣ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ ಇಲ್ಲಿ ಎಳ್ಳಿಕಾಯಿ ಗಿಡ ಪಕ್ಕದಲ್ಲೇ ಇದೆ. ಇದು ಏನೋ ಹಿಂಗೆ ಎಸ್ದು ಬಿಟ್ಟು ಹುಟ್ಟಿರೋದು, ನಾವೇನು ಹಾಕಿರೋದಲ್ಲ ಅದು ಗಿಡ. ಇಲ್ಲಿ ನೋಡಿ ಒಂದು ದಾಳಿಂಬ್ರೆ ಗಿಡ ಇದೆ. ಇದು ತುಂಬ ಹೂವಾಗಿದೆ, ಒಂದು ಹಣ್ಣು ಬಿಟ್ಟಿಲ್ಲ ಫ್ರೆಂಡ್ಸ್. ಹೂವಾಗುತ್ತೆ, ಎಲ್ಲ ಬಿದ್ದೋಗ್ಬಿಡುತ್ತೆ, ಯಾಕೆ ಅಂತ ಗೊತ್ತಿಲ್ಲ. ಇದು ನೋಡಿ ಬೇಲ್ದಣ್ಣಿನ ಗಿಡ, ಮರ ಚೆನ್ನಾಗಿದ್ದು ತುಂಬ ಬಿಟ್ಬಿಟ್ಟಿದೆ. ಇಷ್ಟೆಲ್ಲ ಮನೆ ಅಕ್ಕಪಕ್ಕನೇ ಎಲ್ಲ ಥರದ ಗಿಡಗಳಿದ್ದಾವೆ, ಎಲ್ಲ ಇದ್ದಾವೆ ಫ್ರೆಂಡ್ಸ್. ನೋಡಿ ಆಮೇಲೆ ಬಿಸಿಲಿಗೆ ಜಾಸ್ತಿ ಬಟ್ಟೆ ಒಣಗಿತ್ತು ಅಂತ ಎಲ್ಲ ಬಟ್ಟೆ ಎಲ್ಲ ಎತ್ಕೊಂಡ್ಬಿಟ್ಟು ಹಂಗೆ ಒಂದು ರೌಂಡ್ ತೋಟಕ್ಕೆ ಹೋಗಿ ಬರೋಣ ಅಂತ ಹೋಗ್ತಾಯಿದ್ದೀನಿ. ನೋಡಿ ಇಲ್ಲಿ ಗೌರಿ ಮೇಯ್ತಾ ಇದ್ದಾಳೆ. ಸಸಿ ಒಳಗಡೆ ಕಸ ಬೆಳೆದಿದೆ ಅಂದರೆ ಎಷ್ಟು ಸಲ ಕ್ಲೀನ್ ಮಾಡಿದರೂ ಹಂಗೆ ಫ್ರೆಂಡ್ಸ್ ಅದು ಬೆಳೀತಾನೇ ಇರುತ್ತೆ. ಈಗ ಸಂಜೆ ನನ್ನ ಮಗನ ಸ್ಕೂಲಿಂದ ಕರ್ಕೊಂಬರೋಣ ಅಂತ ಹೋಗ್ತಾಯಿದ್ದೀನಿ. ನೋಡಿ ನಮ್ಮ ರೋಡ್ ಹೇಗಿದೆ ಅಂದರೆ ಹಳ್ಳಿ ವಾತಾವರಣ ಇದೆಲ್ಲ ತೋರಿಸ್ಬೇಕಾ ಅನ್ಕೋಬೇಡಿ. ನಮ್ಮ ಪಕ್ಕದಲ್ಲೇ ರಾಗಿ ಹಾಕಿದ್ದಾರೆ. ಈ ಕಡೆ ನಮ್ಮ ತೋಟ, ಮಾವಿನ ಗಿಡ ಇರೋದು. ಇದು ರಾಗಿ ನೋಡಿ ಚೆನ್ನಾಗಿ ಬೆಳೆದಿದೆ. ಮಳೆ ಬೇಕು ಫ್ರೆಂಡ್ಸ್, ಮಳೆ ಇಲ್ಲ, ಎಲ್ಲ ಒಣಗೋಗಿರೋ ಥರ ಆಗಿದೆ. ನಮ್ಗೆ ಈ ಥರ ಕಾಲ್ದಾರಿಲೇ ಹೋಗಬೇಕು. ಮತ್ತು ಸಂಜೆ ಅವನ್ನ ಕರ್ಕೊಂಬಂದ್ಬಿಟ್ಟು ರಾತ್ರಿ ಊಟಕ್ಕೆ ಅಡುಗೆ ಮಾಡೋಣ ಅಂತ ತರಕಾರಿನೆಲ್ಲ ತೊ ಹೆಚ್ಕೊಂಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ನನ್ನ ಮಗಂಗೆ ವೀಡಿಯೋ ಮಾಡಿಕೊಡಪ್ಪ ಸ್ವಲ್ಪ ಅಂತಂದರೆ ನೋಡಿ ಹೆಂಗೆ ಬೇಕೋ ಹಂಗೆ ಮಾಡಿದ್ದಾನೆ. ತರಕಾರಿನೆಲ್ಲ ಹೆಚ್ಕೊಂಬಿಟ್ಟು ಸಾಂಬಾರು ಮಾಡೋಣ ಅಂತಂದು ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಅಯ್ಯೋ ಇದು ಏನಪ್ಪ ಈ ಥರ ಇವರು ತರಕಾರಿ ಹೆಚ್ಚೋದು, ಪಾತ್ರೆ ತೊಳೆಯೋದು, ಬರೀ ಇದನ್ನೆಲ್ಲ ತೋರಿಸ್ತಾರೆ ಅನ್ಕೋಬೇಡಿ. ಎಲ್ಲ ಯೂಟ್ಯೂಬರ್ಸು ಒಂದೊಂದು ಥರ ಹಾಬಿ ಇರುತ್ತೆ. ನಮ್ಮ ಜೀವನ ಶೈಲಿ ಹೇಗಿರುತ್ತೆ, ನಿಮ್ಮ ನೀವು ಯಾವ್ಯಾವ ಕಡೆ ಇರ್ತೀರ, ನಿಮ್ಮ ಜೀವನ ಶೈಲಿ ಹೇಗಿರುತ್ತೆ ಅಂತವ ತಿಳ್ಕೊಳ್ಳಿ. ಇದೇನು ನಾವು ನಾವು ಎಲ್ಲರಂತೆಯೇ ಇರ್ತೀವಿ ಅಂದರೆ ಒಂದೊಂದು ಊರ ಕಡೆ ಒಂದೊಂದು ಥರ ಇರ್ತಾರಲ್ಲ, ಆ ಥರ ನಾನು ಈ ಥರ ವೀಡಿಯೋಗಳು ಮಾಡ್ತಿದ್ದೀನಿ. ನನಗೆ ಈ ತುಂಬ ಅಂದರೆ ತುಂಬ ನನಗೆ ಯೋಚನೆಗಳು, ತುಂಬ ಫ್ರೀ ಟೈಮಾಗಿರ್ತಿದ್ದೆ. ಏನೇನೋ ಯೋಚನೆ ಬಂದು ಎಲ್ತ್ ಅಪ್ಸೆಟ್ ಆಗಿಬಿಡೋದು. ನನಗೇನೋ ಗೊತ್ತಿಲ್ಲ, ಒಬ್ಬಳೇ ಇರ್ತೀನಲ್ಲ ತೋಟದ ಮನೆ ಆಗಿರೋದ್ರಿಂದ ಮನೆ ಹತ್ರ ಏನು ಮಾಡೋದು ಅಂತ ಯೋಚನೆ ಬರ್ತಾ ಇರುತ್ತೆ. ಅದಕ್ಕೇ ಯೂಟ್ಯೂಬ್ ಮಾಡಿದೆ ಫ್ರೆಂಡ್ಸ್. ಯೂಟ್ಯೂಬ್ ಮಾಡೋಕ್ಕೆ ಕಾರಣನೇ ಅಷ್ಟು. ಯಾವಾಗಲೂ ನಾವು ಬ್ಯುಸಿಯಾಗಿದ್ದರೆ ನಮಗೇನು ಬೇಡದೇ ಇರೋ ಯೋಚನೆಗಳು ತಲೆಯಾಗ ಹೋಗಲ್ಲ. ಕೆಲಸ ಮಾಡ್ತಾನೆ ಈ ಥರ ವೀಡಿಯೋಸ್ ಮಾಡಿಬಿಟ್ಟು ನನ್ನ ಖುಷಿಗೆ ಅಪ್ಲೋಡ್ ಮಾಡೋದು, ಅಂದರೆ ಹಿಂಗೆ ಎಡಿಟ್ ಮಾಡೋದು ಎಲ್ಲ ನಮಗೂ ಕಲ್ತಂಗಾಗುತ್ತೆ. ಆಮೇಲೆ ಯಾವಾಗಲೂ ಬ್ಯುಸಿ ಇರ್ತೀವಿ. ಹೆಣ್ಮಕ್ಳು ಯಾವತ್ತೂ ಅಷ್ಟೇ ಫ್ರೆಂಡ್ಸ್, ವೇಸ್ಟಾಗಿ ಮನೇಲಿ ಕೂರ್ತೀವಿ ಅಂದರೆ ಏನೇನೋ ಯೋಚನೆಗಳು ಬರ್ತವೆ, ಆಮೇಲೆ ಮನೆಗಳು ಜಗಳ ಬರ್ತವೆ, ಹಿಂಗೆಲ್ಲ ಆಗುತ್ತೆ. ನಾವು ಯಾವಾಗಲೂ ಕೆಲಸ ಮಾಡ್ತಾಯಿದ್ದರೆ ನಮಗೇನು ಅನಿಸಲ್ಲ. ಕೆಲಸ ಮಾಡ್ತಾ ಮಾಡ್ತಾ ಬ್ಯುಸಿಯಾಗಿದ್ವಿ ಅಂತಂದರೆ ಬೇರೆ ಯೋಚನೆಗಳು ಯಾವುದೂ ನಮ್ಮ ತಲೆಗೆ ಬರೋದಿಲ್ಲ. ಆಮೇಲೆ ನಾವು ಹೆಣ್ಮಕ್ಳುಗಳು ಅಷ್ಟೇ, ಯಾವತ್ತೂ ಸೋಂಬೇರಿತನ ನಮ್ಗೆ ಬರೋದು ಅಂತಂದರೆ ಸುಮ್ಮನೆ ಕೂರೋದು, ಮಲಗೋದು, ಕೆಲಸ ಆಯಿತು ಅಂದರೆ ಮಲ್ಕೊಂಬಿಡೋದು, ಈ ಥರ ಇದ್ದರೆ ಅಯ್ಯೋ ಮಾಡ್ಕೊಳೋಣ ತಗೋ, ನಾಳೆ ಮಾಡಿರಾಯಿತು, ಇವತ್ತು ಮಾಡೋ ಕೆಲಸ ಇವತ್ತೇ ಮುಗಿಸ್ಬಿಡ್ಬೇಕು, ಒಂದು ಟೈಮ್ ಟೇಬಲ್ ಥರ ಹಾಕ್ಕೊಂಬಿಡ್ಬೇಕು ನಾವು ಹೆಣ್ಮಕ್ಳು. ಇವತ್ತಿಷ್ಟು ಕೆಲಸ ಮಾಡಬೇಕಂದ್ರೆ ಇವತ್ತು ಮುಗಿಸ್ಬಿಡ್ಬೇಕು, ಇಲ್ಲ ಮತ್ತೆ ನಾಳೆ ಮಾಡೋಣ, ಅಯ್ಯೋ ಮಾಡಿದ್ರಾಗುತ್ತೆ ತಗೊಳ್ಳಿ ಅಂತ ಹಿಂಗೆಲ್ಲ ಸೋಂಬೇರಿತನ ಮಾಡಿದ್ವಿ ಅಂತಂದರೆ ನಾವು ಯಾವತ್ತೂ ಅಷ್ಟೇ ಅದೇ ರೂಢಿ ಆಗಿಬಿಡುತ್ತೆ. ನಾವು ಹೇಗೆ ಇದು ಮಾಡ್ತೀವೋ ಹಾಗೆ ನಾವು ರೂಢಿಸ್ಕೊಳ್ತೀವೋ ಹಾಗೆ ನಾವು ದಿನಚರಿ ಹೋಗ್ಬಿಡುತ್ತೆ. ಅದಕ್ಕೇ ಯಾವತ್ತೂ ಇಂಥದ್ದು ಮಾಡಬೇಕು ಅಂತ ಹೆಣ್ಮಕ್ಳು ತಲೇಲಿ ಡಿಸೈಡ್ ಮಾಡ್ಕೊಂಬಿಟ್ವಿ ಅಂದರೆ ಅಂಥ ಕೆಲಸ ಮಾಡಿಬಿಡ್ಬೇಕು. ಇವಾಗ ನೋಡಿ ನಮ್ಮಮ್ಮ ಅದೊಂದು ಸ್ವಲ್ಪ ಪಾಯಸ ಕೊಟ್ಟು ಕಳಿಸಿದ್ರು, ಅದನ್ನು ಒಂದು ಪಾತ್ರೆಗೆ ಹಾಕಿಟ್ಟೆ. ಒಂದು ಸ್ವಲ್ಪ ಟೀ ಮಾಡ್ಕೊತಾಯಿದ್ದೀನಿ ನಾನು ಒಬ್ಳಿಗೇ. ಪಾಯಸ ಹಂಗೆ ಕಪ್ಪಗಿದೆ ಅನ್ಕೋಬೇಡಿ, ಅದು ಆರ್ಗ್ಯಾನಿಕ್ ಬೆಲ್ಲ, ಕಪ್ಪು ಬೆಲ್ಲ ಹಾಕಿರೋದ್ರಿಂದ ಹಂಗಿದೆ. ಆಮೇಲೆ ಟೀನ ಮಾಡಿಕೊಂಡು ಕುಡಿಯೋಣ ಅಂತಂದು ಎಲ್ಲ ಅಲ್ಲಿ ಆ ಪಾತ್ರೆನೂ ತೊಳೆಯೋಕೆ ಹಾಕ್ಬಿಟ್ಟೆ. ಸಾಂಬಾರು ಅಷ್ಟರೊಳಗೆ ಕೂಗಿತ್ತು ನೋಡಿ ಫ್ರೆಂಡ್ಸ್. ಖಾರ ರುಬ್ಬಿದ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಎಲ್ಲ ಎಷ್ಟು ಅದಕ್ಕೆ ಬೇಕೋ ಅಷ್ಟು ಅದಕ್ಕೆ ಜಾರೆಲ್ಲ ತೊಳೆದ್ಬಿಟ್ಟು ಅದಕ್ಕೆ ನೀರು ಹಾಕ್ಕೊಂಬಿಟ್ಟು ಚೆನ್ನಾಗಿ ಒಂದು ಕುದಿ ಕುದಿಸ್ಕೊಂಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ. ಒಂದು ಚಿಕ್ಕದಾಗಿ ಒಂದು ಒಗ್ಗರಣೆ ಹಾಕ್ಕೊಂಬಿಟ್ಟು ರೆಡಿ ಮಾಡ್ಕೊಂಡ್ರೆ ಸಾಂಬಾರಂತೂ ತುಂಬ ಚೆನ್ನಾಗಿರುತ್ತೆ. ತರಕಾರಿ ಬೇಳೆ ಸಾಂಬಾರು. ಒಗ್ಗರಣೆಗೆ ಏನೂ ಹಾಕಲ್ಲ ಫ್ರೆಂಡ್ಸ್, ಬರೀ ಎಣ್ಣೆ, ಸಾಸಿವೆ, ಜೀರಿಗೆ, ಹಿಂಗು, ಕರಿಬೇವಿನ ಸೊಪ್ಪು ಹಾಕ್ಬಿಟ್ಟು ಒಗ್ಗರಣೆ ಕೊಡ್ತೀನಿ. ನೋಡಿ ಹಾಗೆ ಯಾವ ಥರ ಐತೆ ಅಂತ ಸಾಂಬಾರು. ಇದೆಲ್ಲ ಚೆನ್ನಾಗಿ ತೊಳಸ್ಬಿಟ್ಟು ಸಾಂಬಾರಿಗೆ ಖಾರ ರುಬ್ಬಿರೋದೆಲ್ಲ ಕ್ಲೀನಾಗಿ ಮಿಕ್ಸ್ ಆಗೋಂಗೆ ತೊಳಸ್ಬಿಟ್ಟು ಎಷ್ಟು ಅದಕ್ಕೆ ಬೇಕೋ ಅಷ್ಟು ಅದಕ್ಕೆ ತೆಳುಗೆ ಬೇಕು ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಸ್ವಲ್ಪ ಗಟ್ಟಿಗೆ ಬೇಕು ಅಂದರೆ ಸ್ವಲ್ಪ ಗಟ್ಟಿಗೆ ಮಾಡ್ಕೊಳ್ಳಿ, ನಿಮ್ಮ ನಿಮ್ಮಿದು. ಲಾಸ್ಟ್ಗೆ ಒಂದು ಒಗ್ಗರಣೆ ಕೊಟ್ಟರೆ ಸಾಂಬಾರು ರೆಡಿ ಆಗುತ್ತೆ. ಈ ಥರ ಹೆಣ್ಮಕ್ಳದ್ದು ಯಾವಾಗಲೂ ಸಾಯಂಕಾಲ ಬೆಳಗ್ಗೆ ಅಂದರೆ ಅಡುಗೆ ಮಾಡೋದು, ಮಕ್ಳು ಕಳಿಸೋದು ಇದೇ ಒಂದು ಹಾಬಿ ಆಗಬಾರ್ದು ಫ್ರೆಂಡ್ಸ್. ಯಾವತ್ತೂ ನಾವು ಜೀವನದಲ್ಲಿ ಏನಾದರೂ ಒಂದು ಮಾಡ್ತೀವಿ, ಏನಾದರೂ ಒಂದು ಸಾಧಿಸ್ತೀವಿ ಅಂತ ನಾವೊಂದು ಗಟ್ಟಿ ನಿರ್ಧಾರ ಮಾಡಿಕೊಂಡು ಯಾವ ಕೆಲಸನಾಗಲಿ ಮಾಡ್ತೀನಿ, ನಾನು ಮಾಡೇ ಮಾಡ್ತೀನಿ, ಇದರಲ್ಲಿ ಗೆದ್ದೇ ಗೆಲ್ತೀನಿ ಅಂತ ಮನಸ್ಸನ್ನ ನಾವು ದೃಢವಾಗಿ ಇಟ್ಕೊಂಡ್ರೆ ಅದು ಯಾವತ್ತಿದ್ರೂ ಸಾಧ್ಯ ಇಲ್ಲ ಅನ್ನೋಂಗಿಲ್ಲ ಫ್ರೆಂಡ್ಸ್, ಸಾಧ್ಯ ಆಗೇ ಆಗುತ್ತೆ.
ನಾವು ಅದನ್ನು ಸಾಧ್ಯ ಮಾಡ್ಕೋಬೇಕು ಅಂತಂದರೆ ನಮ್ಮ ಕೈಯಲ್ಲೇ ಇರುತ್ತೆ. ನಾವು ಹಿಂಜರಿಬಾರ್ದು. ಇವತ್ತು ಸೋಲ್ತೀವ, ಸೋಲ್ಲಿ, ಅದನ್ನು ಬಿಡದೆ ಬಿಡದೆ ಪ್ರಯತ್ನ ಮಾಡಿ ಯಾವತ್ತಾದರೂ ಒಂದಿನ ಗೆಲುವು ಸಿಕ್ಕೇ ಸಿಗುತ್ತೆ. ಹಂಗೆ ಅಂದ್ಕೊಂಬಿಟ್ಟು ನಾವು ಅಯ್ಯೋ ಇವತ್ತೊಂದು ದಿವಸ ಮಾಡಿಬಿಟ್ಟು ಇದು ನನಗೆ ಬರಲ್ಲ, ಇದು ನನಗೆ ಆಗಲ್ಲ ಅಂತ ಕೈ ಬಿಡಬಾರ್ದು. ಯಾವ್ದು ಬರಲ್ಲ ಅಂತ ಇರುತ್ತೋ ಅದನ್ನೇ ನಾವು ಹಠದಿಂದ ಮಾಡಿ ತೋರಿಸ್ಬೇಕು ಅನ್ನೋಂಗಿರಬೇಕು ಇವತ್ತಿನ ಕಾಲಕ್ಕೆ. ಹಂಗಾಗ್ಬಿಟ್ಟು ಮನೇಲಿ ಯಾವ್ದು ಯಾವ್ದು ಹೆಂಗಿದ್ರೂ ಪರವಾಗಿಲ್ಲ, ಜೀವನ ಮಾಡ್ಕೊಂಡು ಹೋಗ್ತೀವಿ ಅಂದ್ಕೋಬೇಕು ಫ್ರೆಂಡ್ಸ್. ಕಷ್ಟನೋ ಸುಖನೋ ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ಜೀವನ ಮಾಡ್ಕೊಂಡು ಹೋಗ್ಬೇಕು. ಇವತ್ತು ನಮ್ಮ ಮನೇಲಿ ಹೆಂಗೆ ಹೆಂಗೆ ಬರ್ದಿರುತ್ತೋ ಹಂಗಂಗೆ ಆಗುತ್ತೆ. ಅವ್ರು ಹಂಗಂತಾರೆ, ಇವ್ರು ಹಿಂಗಂತಾರೆ ಅಂತ ತಲೆನೇ ಕೆಡಿಸ್ಕೋಬಾರ್ದು. ಆಮೇಲೆ ಇನ್ನೊಂದು, ಅವ್ರ ಮನೇಲಿ ಅದೈತೆ, ಅವ್ರು ಹಂಗಿದ್ದಾರೆ, ನಾವು ಹಿಂಗಿದ್ದೀವಿ, ಅದೆಲ್ಲನೂ ನಾವು ತಲೆಗೆ ಹಚ್ಕೊಂಡ್ರೆ ನಮಗೂ ವಿಪರೀತ ಸಾಲ ಆಗುತ್ತೆ. ನಾವು ಹಂಗೆ ಇರಬೇಕು, ಅವ್ರು ಹಂಗೆ ಇರಬೇಕು, ನಾವು ಹಿಂಗೆ ಇರಬೇಕು ಅಂತ ಅದೇನೋ ತಲೆ ಕೆಡಿಸ್ಕೋಬಾರ್ದು ಫ್ರೆಂಡ್ಸ್. ನಾವು ಹೆಂಗಿರ್ತೀವೋ ಹಂಗೆ ದೇವ್ರು ಎಷ್ಟು ಕೊಟ್ಟಿದ್ದಾನೋ ಅಷ್ಟರಲ್ಲೇ ಇರೋಣ ಅಂತ ಅಷ್ಟರಲ್ಲೇ ಖುಷಿಯಾಗಿರಬೇಕು ಫ್ರೆಂಡ್ಸ್. ನೋಡಿ, ಸಾಂಬಾರೆಲ್ಲ ಆಯಿತು, ರೈಸ್ ಮಾಡಿದೆ, ಮುದ್ದೆ ಮಾಡಿದೆ, ಊಟ ಎಲ್ಲ ಆದಮೇಲೆ ರಾತ್ರಿ ಈ ಥರ ಬೆಳಗ್ಗೆಗೆ ಏನಪ್ಪ ಟಿಫನ್ ಮಾಡೋದು ಅಂತಂದು ಬೆಂಡೆಕಾಯಿ ಪಲ್ಯ ಮಾಡಿ ಚಪಾತಿ ಮಾಡಿಬಿಡೋಣ ಅಂತಂದು ಎಲ್ಲ ಬೆಂಡೆಕಾಯಿ ತೊಳೆದ್ಬಿಟ್ಟು ಬೆಂಡೆಕಾಯಿನೆಲ್ಲ ಹೆಚ್ಚಿ ರೆಡಿ ಮಾಡಿ ಫ್ರಿಜ್ಗೆ ಇಟ್ಬಿಟ್ರೆ ಬೆಳಗ್ಗೆ ಬೇಗ ಈಸಿ ಆಗುತ್ತೆ ಫ್ರೆಂಡ್. ಹೆಣ್ಮಕ್ಳು ಅಷ್ಟೇ, ಒಂದು ನಾವು ತಲೆಗೆ ತಕ್ಕೊಂಬಿಡ್ಬೇಕು. ಬೆಳಗ್ಗೆ ಸ್ವಲ್ಪ ಎದ್ದೊಳೋದು ಲೇಟ್ ಆದ್ರೂ ಇವಾಗೆಲ್ಲ ಟಿಫನಿಗೆ ಏನು ಮಾಡೋದು ಅಂತ ಯೋಚನೆ ಮಾಡಿ ರೆಡಿ ಮಾಡಿ ಇಟ್ಬಿಟ್ರೆ ಬೆಳಗ್ಗೆ ಎದ್ದು ಪಟ್ಟಂತ ಮಾಡಿಬಿಡ್ಬೋದು. ಇಲ್ಲ ಎದ್ಬಿಟ್ಟು ನಿಧಾನಕ್ಕೆ ಬೆಳಗ್ಗೆ ಮಾಡಿರಾಗುತ್ತೆ ತಗೋ ಅಂದ್ಕೊಂಡು ಯೋಚನೆ ಮಾಡೋದ್ರಲ್ಲೇ ಒಂದು ಅರ್ಧ ಗಂಟೆ ಟೈಮ್ ಕಳೆದೋಗ್ಬಿಡುತ್ತೆ. ಅದಕ್ಕೇ ಬ ರಾತ್ರಿಯೇ ನಾಳೆಗೆ ಬೆಳಗ್ಗೆ ಏನು ಮಾಡೋದು ಅಂತ ಚಿಂತೆ ಮಾಡಿಬಿಟ್ಟು ರೆಡಿ ಮಾಡಿಟ್ಬಿಟ್ರೆ ಪಲಾವ್ ಮಾಡೋದಾದರೆ ತರಕಾರಿ ಎಲ್ಲ ಹೆಚ್ಚಿಟ್ಬಿಡ್ತೀನಿ, ಈ ಥರ ಪಲ್ಯಗಳು ಮಾಡೋದಾದರೆ ತರಕಾರಿ ಹೆಚ್ಚಿಬಿಡ್ತೀನಿ. ಈಗ ಬೆಂಡೆಕಾಯಿನೆಲ್ಲ ಹೆಚ್ಚಿಬಿಟ್ಟು ಒಂದು ಬ ಬೌಲಿಗೆ ತುಂಬಿಟ್ಟು ಫ್ರಿಜ್ಜಿಗೆ ಇಟ್ಟರೆ ಬೆಳಗ್ಗೆ ಎದ್ದು ಊರು ಫ್ರೈ ಮಾಡಿಕೊಂಡು ಬೇಗ ಒಗ್ಗರಣೆಗೆ ಹಾಕ್ಕೊಂಡು ಒಂದು ಕಡೆಗೆ ಒಂದು ಕಡೆಗೆ ಚಪಾತಿ ಮಾಡ್ಕೊಂಡು ಮಕ್ಳನ್ನ ಕಳ್ಸೋಕೆ ಈಸಿ ಆಗಿಬಿಡುತ್ತೆ. ಹಂಗಾಗಿ ಯಾವತ್ತೂ ಅಷ್ಟೇ ನಾವು ಹೆಣ್ಮಕ್ಳು ಆಗಿರೋರು ಬೆಳಗ್ಗೆ ಏನು ಮಾಡಬೇಕು ಅಂತ ರಾತ್ರಿಯೇ ಎಲ್ಲ ಡಿಸೈಡ್ ಮಾಡ್ಕೊಂಡ್ರೆ ಬೆಳಗ್ಗೆಗೆ ತುಂಬ ಈಸಿ ಆಗುತ್ತೆ. ಅಯ್ಯೋ ಮಾಡ್ಕೊಂಡ್ರಾಗುತ್ತೆ ತಗೊಳ್ಳಿ, ಬೆಳಗ್ಗೆ ಮಾಡಿರಾಗುತ್ತೆ, ಮತ್ತಿನ್ನೇನು ಸಾಕಾಯಿತು ಅಂತ ಮಲ್ಕೊಳೋದು, ಪಾತ್ರೆಗಳೆಲ್ಲ ಹಂಗೆ ಬಿಟ್ಬಿಡೋದು, ಇದೆಲ್ಲ ಮಾಡೋದ್ರಿಂದ ಬೆಳಗ್ಗೆ ನಮಗೆ ಯಾವ ಕೆಲಸನೂ ಸಾಗಲ್ಲ ಫ್ರೆಂಡ್ಸ್. ಎದ್ದೇಳ್ತಿದ್ದಂಕಲೇ ಅಯ್ಯೋ ಪಾತ್ರೆಗಳು ನೋಡಿ ಇವು ತೊಳಿಬೇಕಾ, ಹಿಂಗೆ ಮಾಡಬೇಕಾ, ಹಂಗೆ ಮಾಡಬೇಕಾ ಅಂತ ಅಲ್ಲೇ ಮೂಡೌಟ್ ಆಗಿಬಿಡುತ್ತೆ. ರಾತ್ರಿಯೇ ಆದಷ್ಟು ಎಲ್ಲ ಕೆಲಸನೂ ಮುಗಿಸ್ಬಿಟ್ಟು ಮಲ್ಕೊಂಬಿಟ್ರೆ ಬೆಳಗ್ಗೆ ಎದ್ದ ತಕ್ಷಣ ಫ್ರೆಶ್ಶಾಗಿ ಟಿಫನ್ ಮಾಡೋದಕ್ಕೆ ನಮಗೂ ಒಂಥರ ಖುಷಿ ಇರುತ್ತೆ. ನಾನು ಫಸ್ಟೆಲ್ಲ ಹಂಗೆ ಮಾಡ್ತಿದ್ದೆ ಫ್ರೆಂಡ್ಸು. ಅಯ್ಯೋ ಬೆಳಗ್ಗೆ ಮಾಡ್ಕೊಂಡ್ರಾಗುತ್ತೆ ತಗೋ ಅಂತಂದು ಪಾತ್ರೆನೆಲ್ಲ ಬಿಟ್ಟು ಮಲ್ಕೊತಿದ್ದೆ. ಆದರೆ ಇವಾಗ ಇವಾಗ ನನಗೆ ಎಲ್ಲ ಕೆಲಸನೂ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಮ್ಯಾಗೆ ಎಲ್ಲ ಕೆಲಸನೂ ಮಾಡಿಬಿಟ್ಟು ನೀಟಾಗಿ ಮಲ್ಕೊಂಬಿಡ್ತೀನಿ. ರಾತ್ರಿ ಎಲ್ಲ ಇವಾಗ ಕೆಲಸ ಮಾಡಿಬಿಟ್ಟು ಮಲ್ಕೊಂಬಿಟ್ರೆ ರಾತ್ರಿ ಎಲ್ಲ ಚೆನ್ನಾಗಿ ನಿದ್ದೆ ಬರುತ್ತೆ. ಇಲ್ಲ ಅಂದರೆ ಬೆಳಗ್ಗೆ ಅಯ್ಯೋ ಪಾತ್ರೆ ತೊಳಿಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂತ ಅದೇ ಚಿಂತೆ ಬರ್ತಿರುತ್ತೆ. ಹಂಗಾಗ್ಬಿಟ್ಟು ರಾತ್ರಿಯೇ ಆದಷ್ಟು ಎಲ್ಲ ಕೆಲಸನೂ ಮುಗಿಸ್ಬಿಟ್ರೆ ಬೆಳಗ್ಗೆ ಎದ್ಬಿಟ್ಟು ಫ್ರೆಶ್ಶಾಗಿ ಅವತ್ತಿನ ಡೇನ ಶುರು ಮಾಡ್ಕೋಬೋದು. ಇಲ್ಲ ಅಂತಂದರೆ ಎದ್ಬಿಟ್ಟು ಮಕ್ಳ ಮೇಲೂ ಸಿಟ್ಟು ಮಾಡಬೇಕು, ಎಲ್ಲರ ಮೇಲೂ ಸಿಟ್ಟು ಮಾಡೋದು ಹಿಂಗಾಗ್ಬಿಡುತ್ತೆ ಫ್ರೆಂಡ್ಸ್. ಯಾವ ಕೆಲಸ ಆದರೂ ಅಷ್ಟೇ ಫ್ರೆಂಡ್ಸ್, ನನಗಿದು ಬೇಜಾರಾಯಿತು, ನನಗಿದು ಸಾಕಾಯಿತು, ನನಗೆ ಏನಪ್ಪ ಇದು ಅಂತ ಕೆಲಸದ ಮೇಲೆ ಬೇಜಾರು ಮಾಡ್ಕೊಂಡ್ವಿ ಅಂದರೆ ಆ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟೇ ಬರೋಲ್ಲ ಫ್ರೆಂಡ್ಸ್. ಇಷ್ಟಪಟ್ಟು ಕೆಲಸ ಮಾಡಿದ್ರೆ ಅದು ಯಾವ ಕೆಲಸ ಆಗಿದ್ರೂ ನಮಗೆ ಇಂಟ್ರೆಸ್ಟಾಗಿ ಕೆಲಸ ಮಾಡಿ ಮುಗಿಸ್ಬಿಡ್ತೀವಿ. ಅದು ಇಷ್ಟ ಇಲ್ಲ, ಅದ್ರ ಮೇಲೆ ಬೇಜಾರು ಮಾಡ್ಕೊಂಡ್ವಿ, ಇದನ್ನೇನು ಮಾಡೋಣ, ಅಯ್ಯೋ ಮಾಡ್ಕೊಂಡ್ರಾಗುತ್ತೆ, ಈ ಥರ ಕೇರ್ಲೆಸ್ ಮಾಡಿದ್ವಿ ಅಂದರೆ ಆ ಕೆಲಸ ಯಾವ ಕಾರಣಕ್ಕೂ ಆಗೋಲ್ಲ ಫ್ರೆಂಡ್ಸ್. ಒಂದು ಅಡುಗೆ ಕೆಲಸನೇ ಆಗಿರಲಿ, ಒಂದು ಬೇರೆ ಕೆಲಸನೇ ಆಗಿರಲಿ, ಇಷ್ಟಪಟ್ಟು ಮಾಡಿದರೆ ಅದು ಚೆನ್ನಾಗೇ ಇರುತ್ತೆ. ಅಡುಗೆನೂ ಅಷ್ಟೇ, ನಾವು ಇಷ್ಟಪಟ್ಬಿಟ್ಟು ಅಡುಗೆ ಮಾಡಿದ್ರೆ ಅದು ರುಚಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇಷ್ಟ ಇಲ್ದಲೆ ಅಯ್ಯೋ ಏನೋ ತಿನ್ನಬೇಕಲ್ಲ, ಏನೋ ಮಾಡಬೇಕಲ್ಲ ಅಂತ ಅಡುಗೆ ಮಾಡಿದ್ರೆ ಅದು ಯಾವ ಕಾರಣಕ್ಕೂ ಟೇಸ್ಟು ಇರೋಲ್ಲ, ಚೆನ್ನಾಗೂ ಇರೋಲ್ಲ ಫ್ರೆಂಡ್ಸ್. ನಾನಂತೂ ಇದನ್ನು ಗಮನಿಸ್ಬಿಟ್ಟು ನಿಮ್ಗೆ ಹೇಳ್ತಾಯಿದ್ದೀನಿ, ನಿಮ್ಮ ನಿಮಗೆಲ್ಲ ಹೇಗಿರುತ್ತೆ ಅಂತ ವಾ ನೋಡೋಣ ಹೇಳಿ ಕಮೆಂಟ್ ಬಾಕ್ಸಲ್ಲಿ. ಆಮೇಲೆ ಇದನ್ನೆಲ್ಲ ಫುಲ್ ಹೆಚ್ಚಿಬಿಟ್ಟು ಆ ಕಡೆಗೆ ಕಸ ಮುಂದ್ಗಡೆದು ಹಿಂದ್ಗಡೆ ತೊಟ್ಟೆಲ್ಲ ಒಂದು ಕಡೆ ಒಂದೆರಡು ಬಲ್ತಿತ್ತು, ಅದನ್ನೆಲ್ಲ ಒಂದು ಕಡೆಗೆ ಇಟ್ಬಿಟ್ಟು ಕ್ಲೀನಾಗಿ ಎಲ್ಲ ಹೆಚ್ಚಿಬಿಟ್ಟು ಒಂದು ಬಾಕ್ಸಿಗೆ ಹಾಕಿ ಇಟ್ಬಿಡ್ತೀನಿ. ಅದನ್ನೆಲ್ಲ ಮುಸ್ರೆಗೆ ಹಾಕ್ತೀನಿ. ಗೌರಿ ದಳನ ಹೆಂಗೂ ತಿನ್ನುತ್ತೆ, ಅದೇನು ವೇಸ್ಟ್ ಆಗೋಲ್ಲ. ಇನ್ನು ವೀಡಿಯೋಗಳು ನೋಡ್ತಾ ಹೋಗಿ ಫ್ರೆಂಡ್ಸ್, ನನಗೂ ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡಿಲ್ವೋ ಹಳೆ ವೀಡಿಯೋನೂ ನೋಡಿ. ನಾನಿನ್ನೂ ಇವಾಗ ಶುರು ಮಾಡಿರೋದು, ಅಷ್ಟಾಗಿ ನನಗೆ ಎಕ್ಸ್ಪೀರಿಯೆನ್ಸ್ ಇಲ್ಲ. ಏನಾದರೂ ತಪ್ಪು ಅನಿಸಿದ್ರೆ ನೀವು ಅದನ್ನೇ ಒಂದು ಮಿಸ್ಟೇಕ್ ಥರ ನೋಡ್ಕೋಬೇಡಿ. ನನಗೆ ಹೇಗೆ ಬರುತ್ತೋ ಹಾಗೆ ಮಾತಾಡ್ತೀನಿ. ನನ್ನ ಜೀವನದಲ್ಲಿ ದಿನನಿತ್ಯ ಹೇಗಿರ್ತೀನೋ ಅದನ್ನೇ ತೋರಿಸ್ತೀನಿ. ನಾನು ಯಾವ ವೀಡಿಯೋಗೋಸ್ಕರ ಅಂತ ಏನು ಸ್ಪೆಷಲಾಗಿ ಬೇರೆ ಬೇರೆ ಥರ ಮಾಡೋಕ್ಕೂ ಅಲ್ಲ. ನಮ್ಮ ಮನೇಲಿ ಡೈಲಿ ಹೇಗೆ ನಾವು ಇರ್ತೀವೋ ಅದೇ ಥರನೇ ನಿಮಗೆ ತೋರಿಸೋದು. ನಾನು ಮಾತ್ರ ಈ ಶೆಲ್ಪಿಂಗ್ ಕಲ್ಲು ಮಾತ್ರ ಒಂದು ದಿನಕ್ಕೆ ಅದೆಷ್ಟು ಸಲ ತೊಳಿತೀನಿ, ಎಷ್ಟು ಎಲ್ಲದಕ್ಕೂ ನಾನು ಅಲ್ಲೇ ಯೂಸ್ ಮಾಡೋದು ಫ್ರೆಂಡ್ಸ್. ಹೆಚ್ಚೋಕ್ಕಾಗಲಿ, ಒಂದು ಮುದ್ದೆ ಕಟ್ಟೋಕ್ಕಾಗಲಿ, ಒಂದು ಚಪಾತಿ ಅರಿಯೋಕ್ಕಾಗಲಿ ಇದೇ ಕಲ್ಲು ಮೇಲೆ ಮಾಡೋದು ಫ್ರೆಂಡ್ಸ್. ಇವತ್ತಿನ ವೀಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching.